S S L C ಪರೀಕ್ಷೆ ಇಂದಿನಿಂದ, ಪರೀಕ್ಷೆ ನಡೆಸಲು ಸಜ್ಜಾದ ಪ್ರೌಢ ಶಿಕ್ಷಣ ಇಲಾಖೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. S S L C ವಾರ್ಷಿಕ ಪರೀಕ್ಷೆಗೆ ಶಿಕ್ಷಣ ಇಲಾಖೆ ಸಜ್ಜಾಗಿದ್ದು, ಪರೀಕ್ಷಾ ಕೊಠಡಿಯಲ್ಲಿನ ವಿದ್ಯಮಾನಗಳನ್ನು ಸಿಸಿಟಿವಿ ಕ್ಯಾಮೆರಾ ಹಾಗೂ ವೆಬ್ ಕಾಸ್ಟಿಂಗ್ ಮೂಲಕ ಕಣ್ಣಿಡಲಾಗ್ತಾ ಇದೆ. ಮಾರ್ಚ್ ಇಪ್ಪತ್ತೈದರಿಂದ ಏಪ್ರಿಲ್ ಆರರವರೆಗೆ ಜಿಲ್ಲೆಯ ನೂರ ಇಪ್ಪತ್ನಾಲ್ಕು ಪರೀಕ್ಷಾ ಕೇಂದ್ರಗಳಲ್ಲಿ ನಲವತ್ತೆಂಟು ಸಾವಿರದ ಮುನ್ನೂರ ಮೂವತ್ತ್ನಾಲ್ಕು ಪರೀಕ್ಷಾ ಕೇಂದ್ರಗಳಲ್ಲಿ ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯುವವರು. ತಾಲ್ಲೂಕು ಹಂತದಲ್ಲಿ ಆಯಾ ಪರೀಕ್ಷಾ ಕೇಂದ್ರಗಳ ಮೇಲೆ ನಿಗಾ ವಹಿಸಲು ಸಿಬ್ಬಂದಿಯನ್ನ ನಿಯೋಜಿಸಲಾಗಿದೆ. ಪ್ರತಿಯೊಂದು ಪರೀಕ್ಷಾ ಕೇಂದ್ರಕ್ಕೆ ಸರದಿ ಆಧಾರದ ಮೇಲೆ ಸ್ಥಾನಿಕ ಜಾಗೃತ ದಳ ನಿಯೋಜನೆಯನ್ನ ಮಾಡಲಾಗಿದೆ ಎಂದು ತಿಳಿದುಬಂದಿದೆ. kalburgi ಯಲ್ಲಿ ಪರೀಕ್ಷೆಯ ಅಂಗವಾಗಿ kalburgi ಯ ಮಿಲೇನಿಯಂ ಆಂಗ್ಲ ಮಾಧ್ಯಮ ಶಾಲಾ ಕೇಂದ್ರದಲ್ಲಿ ಸುಮಾರು ಐನೂರ ಐವತ್ತಾರು ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯಲು ತಮ್ಮ ಪಾಲಕರೊಂದಿಗೆ ಹಾಜರಾಗಿದ್ದರು. ಪರೀಕ್ಷಾ ದ್ವಾರದ ಬಳಿ ವಿದ್ಯಾರ್ಥಿಗಳಿಗೆ ಅಲ್ಲಿನ ಶಿಕ್ಷಕರು ತಪಾಸಣೆ ಮಾಡಿ ಕೊಠಡಿ ಒಳಗಡೆ ಬಿಡುವ ಸಂದರ್ಭದಲ್ಲಿ ಅದರಲ್ಲಿ ಒಬ್ಬ ವಿದ್ಯಾರ್ಥಿ ನಕಲು ಮಾಡಲು ಚೀಟಿಗಳನ್ನು ತನ್ನ ಬೂಟು ಮತ್ತು ಪ್ಯಾಂಟ್ಗಳಲ್ಲಿ ಚೀಟಿ ಮಡಚಿ ಇಟ್ಟುಕೊಂಡಿರುವುದು ಕಂಡುಬಂತು. ಕೆಲ ವಿದ್ಯಾರ್ಥಿಗಳು ಫೋನ್ಗಳು ತೆಗೆದುಕೊಂಡು ಬಂದಿದ್ರು. ಅಲ್ಲಿ ತಪಾಸಣೆ ಮಾಡುವ ಶಿಕ್ಷಕರು ಅದನ್ನು ತಡೆದು ತಮ್ಮಲ್ಲಿಟ್ಟುಕೊಂಡು ಒಳಗೆ ಕಳುಹಿಸುವ ಪ್ರಸಂಗ ಕಂಡುಬಂತು. ಒಟ್ಟಾರೆಯಾಗಿ ಕೆಲ ವಿದ್ಯಾರ್ಥಿಗಳು ಧೈರ್ಯದಿಂದ ಪರೀಕ್ಷಾ ಕೇಂದ್ರದ ಒಳಗಡೆ ಪ್ರವೇಶ ಮಾಡಿದರೆ, ಕೆಲ ವಿದ್ಯಾರ್ಥಿಗಳು ಭಯದಿಂದ ಪರೀಕ್ಷಾ ಕೇಂದ್ರದ ಒಳಗಡೆ ಪ್ರವೇಶ ಮಾಡಿರುವುದು ಕಂಡುಬಂತು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.